ಸಪ್ತಗ್ರಾಮ ಸರ್ವೇಷಾಂ ಜಗತಾಂ ಪತಿಃ ಹನುಮಾನ್ ಸ್ವಸ್ವಯಮಿಕ್ತೋ ಯಥೋ ರಾಮಾಜ್ಞಾಸ್ಥಿತಃ. ಶ್ರೀ ಯಲಗೂರೇಶನು ಏಳು ಊರಿಗೆ ಪ್ರಸಿದ್ಧನಾಗಿದ್ದಾನೆ. ಅವು ಯಾವುವೆಂದರೆ ಯಲಗೂರು, ಮಸೂತಿ, ಅರಳದಿನ್ನಿ, ಚಂದ್ರಗಿರಿ, ಆಮೇಲೆ ನೈನಿ, ನಾಗಸಂಪಿಗೆ, ಈ ಏಳು ಊರಿಗೂ ಪ್ರಸಿದ್ಧನಾಗಿ ಹಾಗೂ ಕಾಶಿನಗರಿ, ಈ ಏಳು ಊರಿಗೂ ಪ್ರಸಿದ್ಧನಾಗಿದ್ದಾನೆ. ನಾವು ನೋಡಿದ ಪ್ರಕಾರ ಸುಮಾರು ನಾವು ಸಣ್ಣವರಿದ್ದಂದು ಐವತ್ತೆರಡು ವರ್ಷದಿಂದಲೂ ನಾವು ಪೂಜೆಗಳು ಪೂಜೆ ಮಾಡ್ಕೋತ ಬಂದಿದ್ದೇವೆ. ಐವತ್ತೆರಡು ವರ್ಷದಿಂದಲೂ ಪೂಜೆ ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಆ, ಭಕ್ತರ ಅಪೇಕ್ಷೆಗಳನ್ನು ಪೂರೈಸುವ ದೇವರೆಂದೇ ಪ್ರಸಿದ್ಧನಾಗಿದ್ದಾನೆ. ಶ್ರೀ ಯಲಗೂರೇಶನು ಅಸಂಖ್ಯ ಅಪಾರ ಭಕ್ತರನ್ನು ಹೊಂದಿದ್ದಾನೆ. ಹ್ಮ್. ವಿಶೇಷವಾಗಿ ಈ ಜಾತ್ರೆಯ ಸಮಯದಲ್ಲಿ ದೆಹಲಿ, ಮುಂಬೈ ಎಲ್ಲ ಕಡೆಯಿಂದನೂ, ಬೆಂಗಳೂರು ಹಾಗೂ ಇನ್ನಿತರ ಕಡೆ ಎಲ್ಲ ಕಡೆಯಿಂದನೂ ಭಕ್ತರು ಬಂದು ಶ್ರೀ ಯಲಗೂರೇಶನ ಸೇವೆಯನ್ನು ಸಲ್ಲಿಸುತ್ತಾರೆ. ಬಹಳ ಜಾಗೃತ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಾರದು. ಶ್ರೀ ಯಲಗೂರೇಶನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಹಿತ ಸಾಲದು ಅಂತ ಹೇಳಬಹುದು ಈ ಸಂದರ್ಭದಲ್ಲಿ. ವಿಶೇಷವಾಗಿ ಈ ಎರಡು ದಿವಸ ಆ, ಕಾರ್ತಿಕ ಉತ್ಸವದಲ್ಲಿ ಜನರು ಬಹಳ ಸೇವೆ ಸಲ್ಲಿಸುತ್ತಾರೆ. ಅದರಲ್ಲೂ ಸಂಗೀತ ಸೇವೆ ಅಂತೂ ನಿರಂತರ ಸಂಗೀತ ಸೇವೆ ನಡೆಯುತ್ತದೆ. ಅಹೋರಾತ್ರಿ ಸಂಗೀತ ಸೇವೆ. ಆ, ವಿಶೇಷವಾಗಿ ಎಲ್ಲ ಸಂಗೀತ ಆಸಕ್ತರು ಹಾಗೂ ಇತರೆ ಮ್, ಇತರೆ ಜನರು ಸಹಿತ ಬಂದು ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಶ್ರೀ ಯಲಗೂರೇಶನಿಗೆ ನಾವು ಎಷ್ಟು ಸೇವೆ ಸಲ್ಲಿಸಿದರೂ ಸಹಿತ ಕಡಿಮೆ ಅಂತ ಹೇಳಬಹುದು. ನನ್ನ ಹೆಸರು ಕಲ್ಯಾಣಿ ಒಡೆಯರ್, ಯಲಗೂರು ಗ್ರಾಮದವನು.